ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ ಬ್ಯಾಂಕ್ ಸಾಥಿ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ. ನೋಡಿ, ಬ್ಯಾಂಕ್ ಸಾಥಿ ಅರ್ನಿಂಗ್ ಅಪ್ಲಿಕೇಶನ್ ಮೂಲಕ ನೀವು ಈಸಿಯಾಗಿ ಅರ್ನ್ ಮಾಡ್ಬೋದು. ನಿಮ್ಮ ಸ್ನೇಹಿತರನ್ನ ಆಹ್ವಾನಿಸ್ತಾ ನೀವು ಅದರಲ್ಲಿ ಡಿಮ್ಯಾಟ್ ಅಕೌಂಟ್ಸನ್ನು ಓಪನ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಇವತ್ತು ನಾನು ಲೈವ್ ಆಗಿ ನಿಮ್ಮದು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದು ಹೇಗೆ ಅಂತಂದು ಹೇಳ್ಕೊಡ್ತೀನಿ. ಒಂದು ಡಿಮ್ಯಾಟ್ ಅಕೌಂಟು ಆ್ಯಂಡ್ ನಮ್ಮದು ವಿತ್ಡ್ರಾವಲ್ ಎಲ್ಲ ತೋರಿಸ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ, ಎಲ್ಲ ಮಾಹಿತಿ ಅರ್ಥ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ನಂತರ ಅಪ್ಲೋಡ್ ಮಾಡಿ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ನೋಡಿ, ಆಲ್ಮೋಸ್ಟ್ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ವಿಡಿಯೋ ನೋಡುವವರು 90% ಸಬ್ಸ್ಕ್ರೈಬ್ ಮಾಡದೇ ಇರೋರು ವಿಡಿಯೋ ನೋಡ್ತಾ ಇದ್ದಾರೆ. ಅದಕ್ಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಈ ಬ್ಯಾಂಕ್ ಸಾಥಿ ಅಪ್ಲಿಕೇಶನ್ನಲ್ಲಿ ನೀವು ಅರ್ನ್ ಮಾಡ್ಬೋದು ರೀ. ಹೇಗೆ ಅರ್ನ್ ಮಾಡೋದು ಅಂತಂದು ಹೇಳ್ತೀನಿ. ಒಂದು ಲೈವ್ ಆಗಿ ಒಂದು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದ್ರ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಎಮ್ ಸ್ಟಾಕ್ದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನೋಡಿ. ಎಮ್ ಸ್ಟಾಕ್ ಇಲ್ಲಿದೆ ನೋಡಿ. ಈ ಎಮ್ ಸ್ಟಾಕನ್ನು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ ನಿಮಗೆ 720 ರೂಪಾಯಿ ಸಿಗುತ್ತೆ ನೋಡಿ. 720 ರೂಪಾಯಿನ ನೀವು ಈಸಿಯಾಗಿ ಅರ್ನ್ ಮಾಡ್ಬೋದು. ಯಾವುದೇ ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇಲ್ಲ, ಇದರಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ಆನ್ ಕಸ್ಟಮರಿನ ಅಕೌಂಟ್ ಓಪನ್ ಏನಾದರೆ ನಿಮ್ಮ ಸ್ನೇಹಿತರನ್ನು ಇದು ಲಿಂಕ್ ಶೇರ್ ಮಾಡಿರ್ತಾರೆ ನೋಡಿ. ಶೇರ್ ಮಾಡಿದಾಗ ಅವರು ನಿಮ್ಮ ಲಿಂಕಿನಿಂದ ಅಕೌಂಟ್ ಓಪನ್ ಮಾಡಿದರೆ ಅವರಿಗೆ 220 ರೂಪಾಯಿ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಅವರು 200 ರೂಪಾಯಿ ಮೇಲೆ ಹಾಕಿ ಟ್ರೇಡ್ ಮಾಡಿದರೆ ಆಯಿತು, ಅವರಿಗೆ ಮತ್ತೆ ನೆಕ್ಸ್ಟ್ 480 ರೂಪಾಯಿ ಸಿಗುತ್ತೆ. ಯಾಕಂದರೆ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತಂದರೆ 200 ರೂಪಾಯಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಅದು ಅಮೌಂಟು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ ನೀವು ಒಂದು ದಿನ ಆದ ಮೇಲೆ ಅದನ್ನ ವಾಪಸ್ ರಿಟರ್ನ್ ತಗೋಬೋದು ನೋಡಿ. ಇದು M stock demat account open ಮಾಡೋದು ಹೇಗೆ, ಅದನ್ನು ಟ್ರೇಡ್ ಮಾಡೋದು ಹೇಗೆ ಅಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು 200 ರೂಪಾಯ್ದು ನೋಡಿ. ಇಲ್ಲಿ HDFC sky ಅಂತಿದೆ ನೋಡಿ. ನಿಮಗೆ ಇದರಲ್ಲಿ ಯಾವ್ದು ಬೇಕಾದರೂ ಅಕೌಂಟ್ ಓಪನಿಂಗ್ ಇದ್ದು ಎಲ್ಲ ಬೇಕಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ ಅಂತ ವಿಡಿಯೋ. ಇಲ್ಲಿ ನೋಡಿ, HDFC sky demat account ಬಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೋಡಿ, ಬರೀ ಅಕೌಂಟ್ ಓಪನ್ ಮಾಡಿದರೆ ನಿಮಗೆ 200 ರೂಪಾಯಿ ಸಿಗುತ್ತೆ. ಅಕೌಂಟ್ ಓಪನ್ ಮಾಡಿದರೆ ಆಯಿತು, ನಿಮಗೆ 200 ರೂಪಾಯಿ ಫ್ರೀಯಾಗಿ ಸಿಕ್ಬಿಡುತ್ತೆ. ಆ ಥರ ಇದು ಈ ಅಪ್ಲಿಕೇಶನ್ ಇದನ್ನು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದು ಹೇಗೆ ಅಂತಂದು ಲೈವ್ ಆಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಫಸ್ಟಿಗೆ ಇವಾಗ ನನ್ನ ಬ್ಯಾಲೆನ್ಸ್ ಇದೆ ನೋಡಿ, 558 ರೂಪಾಯಿ ಇದೆ ನೋಡಿ. ಟೋಟಲ್ ಅರ್ನಿಂಗ್ ಬಂದ್ಬಿಟ್ಟು ನಂದು 1228 ರೂಪಾಯಿ ಅರ್ನಿಂಗ್ ಆಗಿದೆ. ಈ bank Sathi earning application referral link description ಇದೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿತ್ಡ್ರಾವಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡಿ, ನಾನು ಇದನ್ನು ವಿತ್ಡ್ರಾವಲ್ ಮಾಡಿಕೊಂಡ್ರೆ ನನಗೆ 27 ರೂಪಾಯಿ 90 ಪೈಸೆ TDS charge ಕಟ್ಟಾಗಿ ನೋಡಿ 530 ರೂಪಾಯಿ ನನಗೆ ಬ್ಯಾಂಕ್ ಖಾತೆಗೆ ಬಂದು ಜಮಾ ಆಗುತ್ತೆ. ನೀವು ಈಸಿಯಾಗಿ ತೊಗೋಬೋದು. ನಾನು ಆಲ್ರೆಡಿ ಈ 520 ಬಿಟ್ಟು ಉಳಿದ ಬ್ಯಾಲೆನ್ಸನ್ನು ವಿತ್ಡ್ರಾವಲ್ ತೊಗೊಂಡಿದ್ದೀನಿ ನೋಡಿ. ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡೋದು ಹೇಗೆ ಅಂತ ನೋಡಿ, ನಂದು ಲೀಡ್ಸ್ ತೋರಿಸ್ತೀನಿ ನೋಡಿ. ಇಲ್ಲೇ ಸಕ್ಸಸ್ ಆಗಿರೋದು ಇಲ್ಲಿ ನೋಡಿ, ಸಕ್ಸಸ್ ಆಗಿರೋದು ಅಮೌಂಟ್ ಬಂದಿರೋದು ಇದು.
ನೆಕ್ಸ್ಟ್ ನೋಡಿ, ಇಲ್ಲಿ demat account ತೋರಿಸ್ತೀನಿ. ಅದು HDFC sky open ಮಾಡೋಣ. ನೋಡಿ, ಈ HDFC sky open ಮಾಡಿದರೆ, ನೀವು ಅಕೌಂಟ್ ಓಪನ್ ಮಾಡಿದರೆ ನಿಮಗೆ ಈಸಿಯಾಗಿ 200 ರೂಪಾಯಿ ಅರ್ನ್ ಮಾಡ್ಬೋದು. ನೀವು ನಿಮ್ಮದು Bank Sathi ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ನಿಮ್ಮ ಅಕೌಂಟನ್ನು ನೀವೇ ಓಪನ್ ಮಾಡಿಕೊಂಡ್ರೆ ನಿಮಗೆ 200 ರೂಪಾಯಿ ಸಿಗುತ್ತೆ. ನಿಮ್ಮ ಸ್ನೇಹಿತರನ್ನು ರೆಫರ್ ಮಾಡಿದರೆ ಆಗ 200 ರೂಪಾಯಿ 200 ರೂಪಾಯಿ ಸಿಗ್ತಾ ಹೋಗುತ್ತೆ. ನೋಡಿ, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ ಇದ್ರದ್ದು. ಇದು ಹೇಗೆ ಅಂತ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ. ನೋಡಿ, ಇನ್ನೂ ನಾ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ಮಾಡಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದನ್ನು ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಆ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಇದೆ, ಇಲ್ಲಿ ಲಿಂಕ್ ಇದೆ ನೋಡಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟಿಗೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ, ಇಲ್ಲೇ ಫಸ್ಟಿಗೆ ನಿಮ್ಮದು ಪ್ಯಾನ್ ಕಾರ್ಡ್ ನಂಬರು ಆ್ಯಂಡ್ ನೋಡಿ ಪರ್ ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು, ಥರ್ಡ್ ಒನ್ ಬಂದ್ಬಿಟ್ಟು ಫುಲ್ ನೇಮ್, ಅಂದರೆ ನಿಮ್ಮದು ಪೂರ್ಣ ಹೆಸರು ಅಂದರೆ ಎಂಟರ್ ಮಾಡಬೇಕಾಗುತ್ತೆ. Next email address and pin ಕೋಡನ್ನು ಎಂಟರ್ ಮಾಡ್ಕೊಳ್ರಿ. ಪಿನ್ ಕೋಡು ಪ್ಯಾನ್ ಕಾರ್ಡ್ ಅಲ್ಲ, ಪಿನ್ ಕೋಡ್ ಎಂಟರ್ ಮಾಡ್ಕೊಂಡು ಇಲ್ಲಿ ನೋಡಿ I agree ಕೊಟ್ಟು ಸಬ್ಮಿಟ್ ಅಂತ ಮಾಡ್ಕೊಳ್ಳಿ. ನಾವು ಮಾಡ್ತೀನಿ ನೋಡಿ. ನೋಡಿ, ನಾನು ಇವಾಗ ಎಲ್ಲ ಫಿಲ್ ಮಾಡಿದ್ದೀನಿ. ಫಿಲ್ ಮಾಡಿದ ಮೇಲೆ ನೆಕ್ಸ್ಟ್ ಸಬ್ಮಿಟ್ ಅಂತ ಮಾಡ್ಕೊತೀನಿ. ನೀವು ಎಲ್ಲ ಫಿಲ್ ಮಾಡ್ಕೊಂಡು ಸಬ್ಮಿಟ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸೈನ್ ಅಪ್, ಇಲ್ಲಿ ಇಮೇಲ್ ಕೇಳ್ತಾ ಇದೆ ನೋಡಿ, ಇಮೇಲನ್ನು ಎಂಟರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಸರಿಯಾಗಿ ಎಂಟರ್ your email address ಅಂತಿದೆ ನೋಡಿ, ಇಮೇಲ್ ಅಡ್ರೆಸ್ಸನ್ನು ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೀಡ್ ಟು ವೆರಿಫೈ ಅಂತ ಮಾಡಿದರೆ OTP ಹೋಗುತ್ತೆ. ಆ OTPಯನ್ನು ಎಂಟರ್ ಮಾಡ್ಕೊಳ್ಳಿ. ನಾನು ಮಾಡ್ತೀನಿ ನೋಡಿ ಇವಾಗ. ನೋಡಿ, ನಾನು ಪ್ರೊಸೀಡ್ ಟು ವೆರಿಫೈ ಅಂತ ಮಾಡಿದೆ, OTP ಹೋಯಿತು ನೋಡಿ. ನನ್ನ ಜಿಮೇಲಿಗೆ OTPಯನ್ನು ಹಾಕ್ಕೊತೀನಿ ಇವಾಗ. ನೋಡಿ, OTP ಹಾಕೊಂಡ್ಮೇಲೆ ನೆಕ್ಸ್ಟ್ ವೆರಿಫಿಕೇಷನಲ್ಲಿ ಮೊಬೈಲ್ ವೆರಿಫಿಕೇಷನ್ ಕೇಳುತ್ತೆ. ಮೊಬೈಲ್ ವೆರಿಫಿಕೇಷನಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡು ನೆಕ್ಸ್ಟ್ ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರಿಗೂ OTP ಹೋಗುತ್ತೆ. ಆ OTPಯನ್ನು ಎಂಟರ್ ಮಾಡ್ಕೊಳ್ಳಿ ಸರಿಯಾಗಿ. 4572 ಅಂತ ಬಂತು ನೋಡಿ. ಎಂಟರ್ ಮಾಡ್ಕೊಂಡ್ರೆ ವೆರಿಫೈ ಆಗುತ್ತೆ. Next enter your PAN number ಅಂತ ಕೇಳ್ತಾ ಇದೆ ನೋಡಿ. ಪ್ಯಾನ್ ನಂಬರು, ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ ನೋಡಿ. KYC ವೆರಿಫಿಕೇಷನಲ್ಲಿ PAN number and date of ಬರ್ತನ್ನು ಹಾಕೊಳ್ಳಿ. ನೋಡಿ, ನಾನು ಎಲ್ಲ ಫಿಲ್ ಮಾಡ್ಕೊಂಡೆ. PAN number, date of birth ಹಾಕ್ಕೊಂಡು ವೆರಿಫೈ KYC ಮೇಲೆ ಕ್ಲಿಕ್ ಮಾಡ್ಕೊತೀನಿ. ನೆಕ್ಸ್ಟ್ ನೋಡಿ, ನಿಮ್ಮ ನೇಮ್ ಬರುತ್ತೆ. ಆ ನೇಮ್ ಸರಿ ಇದನ್ನೆಲ್ಲ ಅಂತ ಚೆಕ್ ಮಾಡ್ಕೊಂಡು ಪ್ರೊಸೀಡ್ ಟು ಅಂತ ಮಾಡ್ಕೊಳ್ಳಿ ಇನ್ನೊಮ್ಮೆ. ನೆಕ್ಸ್ಟ್ ನೋಡಿ, ಇಲ್ಲೇ verify upload your PAN card ಕೇಳ್ತಾ ಇದೆ ನೋಡಿ. ಫ್ರಂಟ್ ಅಂದರೆ ನಿಮ್ಮದು ಪ್ಯಾನ್ ಕಾರ್ಡ್ ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ನೋಡಿ. ನಾನು ಇವಾಗ ಅಪ್ಲೋಡ್ ಮಾಡ್ತೀನಿ, ನೀವು ಅಪ್ಲೋಡ್ ಮಾಡ್ಕೊಳ್ಳಿ ಪ್ಯಾನ್ ಕಾರ್ಡು. ನೋಡಿ, ನಾನು ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಪ್ಯಾನ್ ಅಂತ ಕ್ಲಿಕ್ ಮಾಡ್ಕೊತೀನಿ. ಲೋಡಿಂಗ್ ಆಗುತ್ತೆ, ವೇಟ್ ಮಾಡಿ. ಲೋಡಿಂಗ್ ಆದಮೇಲೆ ನಿಮ್ಮದು ಪ್ಯಾನ್ ಕಾರ್ಡ್ ವೆರಿಫಿಕೇಷನ್ ಆಗುತ್ತೆ. ಅಲ್ಲಿ ನಿಮ್ಮ name, father name and PAN card number ಎಲ್ಲ ಬರುತ್ತೆ. ಸರಿ ಇದೇನಾ ಅಂತಂದು ಚೆಕ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಎಲ್ಲ ಪರ್ಮಿಷನ್ ಕೇಳುತ್ತೆ ನೋಡಿ. ಇಲ್ಲಿ ನಿಮ್ಮದು ಫೋಟೋ ಕೊಡಬೇಕಾಗುತ್ತೆ ನೋಡಿ. ಲೈವ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ, ಅಪ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಫೋಟೋ ಅಪ್ಲೋಡ್ ಮಾಡ್ಕೊಂಡ್ಮೇಲೆ ನೋಡಿ, ಪರ್ಸ್ನಲ್ ಇನ್ಫಾರ್ಮೇಷನ್ ಕೇಳುತ್ತೆ ನೋಡಿ. ಇಲ್ಲಿ ನಿಮ್ಮ ನೇಮು, ಮೇಲು ಫಿಮೇಲ್ ಎಲ್ಲ ಇರುತ್ತೆ ನೋಡಿ. ನೆಕ್ಸ್ಟ್ ಇವನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿದೆ ನೋಡಿ, "I do not wish add nominee" ಅಂತಿದೆ ನೋಡಿ. ಇದನ್ನ ಎಲ್ಲೋ ಮಾಡ್ಕೊಳ್ಳಿ. ಎಲ್ಲೋ ಮಾಡ್ಕೊಂಡು ಇಲ್ಲಿರೋ ಸ್ಟೇಟಸ್ ಇಲ್ಲಿ ನೋಡಿ, what marriage status ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಂಗಲ್ಲು. ನೆಕ್ಸ್ಟ್ ನೀವು ಪೊಲಿಟಿಕಲ್ ಪರ್ಸನ್ ಆಗಿದ್ರೆ ಎಸ್ ಅಂತ ಮಾಡ್ಕೊಳ್ಳಿ, ಅಂದ್ರೆ ನೋ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ರಿಲೇಟಿವ್ ಪೊಲಿಟಿಕಲ್ಸ್ ನೋಡಿ, ಏನಾದರೂ ಇದ್ದರೆ ಇದರಲ್ಲಿ ಎಲ್ಲ ಓದ್ಕೊಂಡು ನೋಡಿ. ನಿಮ್ಮ ಆ್ಯನ್ಯುವಲ್ ಇನ್ಕಮ್ಮು ಸೆಲೆಕ್ಟ್ ಮಾಡ್ಕೊಂಡು, ಪ್ರೊಫೆಷ್ನಲ್ ಇದ್ದಲ್ಲಿ ಇದು ನೀವು ಸ್ಟೂಡೆಂಟ್ ಆಗಿದ್ದರೆ ಸ್ಟೂಡೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸ್ಟೂಡೆಂಟ್ ಅಂತ ಮಾಡ್ಕೊತೀನಿ. ಎಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮದು ಬ್ಯಾಂಕ್ ಕೇಳುತ್ತೆ. ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ್ದು ಬ್ಯಾಂಕ್ ಬರುತ್ತೆ ನೋಡಿ, ಆ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾ ಬ್ಯಾಂಕ್ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡ್ಕೊಂಡು ವೆರಿಫೈ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ನೀವು ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ವೆರಿಫೈ ಮಾಡ್ಕೊಳ್ಳಿ. ನೋಡಿ, ಬ್ಯಾಂಕ್ ವೆರಿಫೈಡ್ ಆ್ಯಂಡ್ ಸಕ್ಸಸ್ಫುಲಿ ಅಂತ ಬಂತು. ನೆಕ್ಸ್ಟ್ ನೋಡಿ, ನಿಮ್ಮದು ಟ್ರೇಡಿಂಗ್ನಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಾ ಇದೆ. ಎಕ್ಸ್ಪೀರಿಯನ್ಸ್ ಇದ್ದರೆ ಎಸ್ ಅಂತ 1 ಇಯರ್ ಏಟಿದ್ರೆ ಏನು ಕೊಡಿ, ಇಲ್ಲಾಂದರೆ ನೋ ಎಕ್ಸ್ಪೀರಿಯನ್ಸ್ ಅಂತ ಕೊಡಿ. ಕೊಟ್ಬಿಟ್ಟು ಇಲ್ಲಿ ಎರಡು ಇಟ್ಟು ನೋಡಿ, ನೆಕ್ಸ್ಟ್ I agree ಕೊಟ್ಟು ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ I agree ಕೊಡಿ. ನೋಡಿ, ಅಪ್ಲೋಡ್ your ಇದು ಸ್ಲಿಪ್ ಕೇಳ್ತಾ ಇದೆ ನೋಡಿ. ಇಲ್ಲಿ ನಿಮ್ದು ಯಾವುದಾದ್ರೂ ನಿಮ್ಮದು ಬ್ಯಾಂಕ್ ಪಾಸ್ಬುಕ್ ಫೋಟೋ ಹಾಕಬೇಕಾಗುತ್ತೆ ನೋಡಿ. ಇಲ್ಲಾಂದರೆ ನಿಮ್ಮದು ಡೈರೆಕ್ಟಾಗಿ ಫ್ರಂಟ್ ಪೇಜ್ ಬ್ಯಾಂಕ್ ಪಾಸ್ಬುಕ್ ಫೋಟೋವನ್ನು ಅಪ್ಲೋಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಟೇಟ್ಮೆಂಟರ ಅಪ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅಪ್ಲೋಡ್ ಲೇಟೆಸ್ಟ್ ಇವ ಅಂತಿದೆ ನೋಡಿ. ಇದನ್ನು ಅಪ್ಲೋಡ್ ಮಾಡಿ, ಯಾವುದರಲ್ಲಿ ಯಾವ್ದಾದ್ರು ಒಂದು ಸ್ಲಿಪ್ ಅಪ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಅಪ್ಲೋಡ್ ಮಾಡ್ಕೊತೀರಾ ಅಪ್ಲೋಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲಿ ಇದೆ ನೋಡಿ, ಸ್ಕಿಪ್ ಅಂತ ಕೊಡಿ. ಇದನ್ನು ಬೇಕಾದ್ರೆ ನೀವು ನಿಮ್ಮದು ಸ್ಕಿಪ್ ಅಂತ ಕೊಡ್ತೀರಾ ಕೊಡ್ಬೋದು. ಕೊಟ್ಟು ಇಲ್ಲಿದೆ ನೋಡಿ, ಕೊಟ್ಬಿಟ್ಟು ಇಲ್ಲಿ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಅಂತಿದೆ ನೋಡಿ. ಜೀರೋದ ಮೇಲೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಅಪ್ಡೇಟ್ your subscription plan ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ಮೇಲೆ ಇಲ್ಲಿ ಸಿಗ್ನೇಚರ್ ಫೋಟೋವನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ನಿಮ್ಮದು ಸಿಗ್ನೇಚರ್ ಇರುತ್ತೆ ನೋಡಿ, ಆ ಫೋಟೋವನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ನಾನು ಮಾಡ್ಕೊತೀನಿ ನೋಡಿ ಇವಾಗ. ನೋಡಿ, ಸಿಗ್ನೇಚರ್ ಅಪ್ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಅಪ್ಲೋಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಇ ಸೈನ್ ಬರುತ್ತೆ ನೋಡಿ. ಈ ಸೈನ್ ಮಾಡ್ಕೊಂಡ್ರೆ ಆಯಿತು, ನಿಮ್ಮದು ಅಪ್ಲಿಕೇಶನ್ ಸಬ್ಮಿಟ್ ಆದಾಗೆ ನೋಡಿ. ಇಲ್ಲಿ ಎರಡು I agree ಕೊಡಿ. I agree ಕೊಟ್ಟು ಪ್ರೊಸೀಡ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಇ ಸೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೇಲೆ I agree ಕೊಟ್ಟು ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಹಾಕೋಬೇಕಾಗುತ್ತೆ. ನೋಡಿ, ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಕೊಂಡು ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋ ನಂಬರ್ಗೆ ಆಧಾರ್ OTP ಹೋಗುತ್ತೆ. ಆ OTPಯನ್ನು ಎಂಟರ್ ಮಾಡ್ಕೊಳ್ಳಿ. ನೋಡಿ, ನಾನು OTP enter ಮಾಡ್ಕೊಂಡೆ.
ನೋಡಿ, ಡಾಕ್ಯುಮೆಂಟ್ ಸೈನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ಥರ ಬಂದರೆ ಆಯಿತು, ನಿಮ್ಮದು ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಆಗುತ್ತೆ ನೋಡಿ. ನೆಕ್ಸ್ಟ್ ಅಲ್ಲಿ ಇದರ ಇಷ್ಟು ಮಾಡಿದರೆ ಸಾಕಾಗಲ್ಲ. ನಿಮ್ಮದು ಈ HDFC sky ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಂಡು ಲಾಗಿನ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೊಂಡು, ಪಾಸ್ವರ್ಡ್ ಸೆಟ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಂಡ್ರೆ ಆಯಿತು, ನಿಮ್ಮದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಆದಾಗೆ ನೋಡಿ. ಇವಾಗ HDFC Sky account demat account open ಮಾಡೋದು ತೋರಿಸಿದ್ನಲ್ಲ ನೋಡಿ, ಇಲ್ಲಿ ತೋರಿಸ್ತಾ ಇದೆ ನೋಡಿ. ಲೀಡ್ಸ್ ಎಡೆಡ್ನಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಸಕ್ಸಸ್ನಲ್ಲಿ ಬಂದರೆ ಅದು ಸಕ್ಸಸ್ ಆಗಿದೆ ಅಂತ ಅರ್ಥ. ರಿಜೆಕ್ಟ್ ಆದರೆ ರಿಜೆಕ್ಟ್ ಅಂತ ತೋರಿಸುತ್ತೆ. ಆ್ಯಕ್ಷನ್ ರಿಕ್ವೈರ್ಡ್ ಅಂತಂದರೆ ಅದು ನಿಮ್ಮದು ಅಕೌಂಟು ವೇಟಿಂಗ್ನಲ್ಲಿದೆ, ಇನ್ನು ಇ ಸೈನ್ ಪ್ರಾಬ್ಲಮ್ ಇರುತ್ತೆ, ಅದು ಇ ಸೈನ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ವಿತಿನ್ 4 ಡೇಸ್ನಲ್ಲಿ ನಿಮಗೆ ಅಪ್ಲಿಕೇಶನು ಓಪನ್ ಆಗಿದೆಯಲ್ಲ ಅಂತಂದು ಇಲ್ಲಿ ಕುಂದಿರುತ್ತೆ ನೋಡಿ. ಕುಂತ ಮೇಲೆ ಈ ಥರ ತೋರಿಸುತ್ತೆ ನೋಡಿ. ಅಕೌಂಟ್ ಓಪನ್ಡು ಪೇಔಟ್ ರಿಲೀಸ್ಡ್ ಅಂತ ಬರುತ್ತೆ ನೋಡಿ. ಪೇಔಟ್ ಅಮೌಂಟ್ ಬಂದ ಮೇಲೆ ನಿಮಗೆ 200 ರೂಪಾಯಿ ಬಂದು ರಿಸೀವ್ ಆಗುತ್ತೆ ಬ್ಯಾಲೆನ್ಸಲ್ಲಿ. ಅದನ್ನು ನೀವು ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೋಬೋದು ನಿಮ್ಮ ಬ್ಯಾಂಕ್ ಖಾತೆಗೆ. ಇಷ್ಟು ಮಾಡಿದರೆ ಆಯಿತು, ನೀವು ಫ್ರೀಯಾಗಿ 200 ರೂಪಾಯಿಯನ್ನು ಪಡೆದುಕೊಳ್ಳಬಹುದು ನೋಡಿ. ಈ ಡಿಮ್ಯಾಟ್ ಈ ಸ್ಟೆಪ್ ಪ್ರಕಾರ ನೀವು ಓಪನ್ ಮಾಡೋದರ ಮೂಲಕ 200 ರೂಪಾಯಿನ ಉಚಿತವಾಗಿ ಪಡೆದುಕೊಳ್ಳಬಹುದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಮ್ ಸ್ಟಾಕ್ demat ಅಕೌಂಟನ್ನು ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಆ demat account ನಿಮ್ಮ ಸ್ನೇಹಿತರನ್ನು ಇನ್ವೈಟ್ ಮಾಡಿದರೆ ನಿಮಗೆ 750 ರೂಪಾಯಿ ಉಚಿತವಾಗಿ ಸಿಗುತ್ತೆ ನೋಡಿ. ಈ ಥರ ಮಾಡ್ತಾ ನೀವು ಆನ್ಲೈನ್ ಈ Bank Sathi ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಬೋದು ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.